ನಮಸ್ತೆ ವೀಕ್ಷಕರೇ, ಇದು ನಿಮ್ಮ ಜಿ ಟಿವಿಯ ವಿಶೇಷ ಕಾರ್ಯಕ್ರಮ ಬಿಸಿಲಿನ ರಾಜಕಾರಣ. ನಾನ್ ಲಕ್ಷ್ಮಿ ಬಿರಾದಾರ್. ಇಲ್ಲಿ ವಿಜಯಪುರದ ರಾಜಕೀಯ ಚಿತ್ರಣವಿದೆ. ಬಸವ ಭೂಮಿ ವಿಜಯಪುರ ಜಿಲ್ಲೆ. ಇಲ್ಲಿಯ ರಾಜಕೀಯ ಚಿತ್ರಣ ಮೇಲ್ನೋಟಕ್ಕೆ ಬಸವ ತತ್ವದಂತೆ ಶಾಂತದಂತೆ ಗೋಚರಿಸ್ತಾ ಇದೆ. ಆದರೆ ಪಕ್ಷದಲ್ಲಿಯೇ ಹುಟ್ಟಿಕೊಂಡ ಭಿನ್ನಾಭಿಪ್ರಾಯಗಳು ಒಳಗೊಳಗೆ ರಾಜಕೀಯ ಚಿತ್ರಣವನ್ನೇ ಬದಲಿಸುವ ಹಾಗೆ ಕಾಣಿಸ್ತಾ ಇದೆ. ಹದಿನೇಳನೇ ಲೋಕಸಭಾ ಸಮರಕ್ಕೆ ಸಿದ್ಧವಾಗಿ ನಿಂತಿರುವ ಬಿಸಿಲು ನಾಡು ಬಿಜೆಪಿಯ ಮುಷ್ಟಿಯಲ್ಲಿರುವ ಈ ವಿಜಯಪುರ ಈಗಿನ ರಾಜಕೀಯ ಚಿತ್ರಣ ಹೇಗಿದೆ ಹಾಗೂ ವಿಜಯಪುರದ ಚುನಾವಣಾ ಇತಿಹಾಸ ಏನ್ ಹೇಳುತ್ತೆ, ಇಲ್ಲಿದೆ ವರದಿ. ಬಿಸಿಲು ನಾಡಾದ ವಿಜಯಪುರ ಒಟ್ಟು ಎಂಟು ವಿಧಾನಸಭಾ ಮತಕ್ಷೇತ್ರವನ್ನ ಹೊಂದಿದ್ದು ಈಗ ಬಿಜೆಪಿಯ ಕೈಯಲ್ಲಿದೆ. ಇಲ್ಲಿಯ ಚುನಾವಣಾ ಇತಿಹಾಸ ನೋಡುವುದಾದ್ರೆ ಸ್ವತಂತ್ರ ಭಾರತದ ನಂತರ ಕಾಂಗ್ರೆಸ್ ಪಕ್ಷ ಎಂಟು ಬಾರಿ ವಿಜಯಿಯಾಗಿದೆ. ಬಾಂಬೆ ರಾಜ್ಯದ ಅಧೀನದಲ್ಲಿದ್ದಾಗ ಒಂದ್ ಸಾವಿರದ ಒಂಬತ್ನೂರ ಐವತ್ತೊಂದರಲ್ಲಿ ರಾಜಾರಾಮ್ ಗಿರಿಧರ್ ಲಾಲ್ ದುಬೆಯವರು ಕಾಂಗ್ರೆಸ್ನಿಂದ ಪ್ರಥಮ ಬಾರಿಗೆ ಆಯ್ಕೆಯಾದರು. ಮೈಸೂರು ರಾಜ್ಯದ ಅಧೀನದಲ್ಲಿದ್ದಾಗ ಹತ್ತೊಂಬತ್ತು ನೂರ ಐವತ್ತೇಳರಲ್ಲಿ ಮುರುಗಪ್ಪ ಸುಗಂಧಿಯವರು ಪಕ್ಷೇತರವಾಗಿ ಆಯ್ಕೆಯಾದರು. ಹತ್ತೊಂಬತ್ತು ನೂರ ಎಪ್ಪತ್ಮೂರರಲ್ಲಿ ಮೈಸೂರು ರಾಜ್ಯವು ಕರ್ನಾಟಕ ರಾಜ್ಯವೆಂದು ಮರುನಾಮಕರಣವಾದಾಗ ಭೀಮಪ್ಪ ಯಲ್ಲಪ್ಪ ಚೌಧರಿಯವರು ಕಾಂಗ್ರೆಸ್ನಿಂದ ಆಯ್ಕೆಯಾದರು. ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ಗುರುಲಿಂಗಪ್ಪ ದೇವಪ್ಪ ಪಾಟೀಲರು ಸ್ವತಂತ್ರ ಪಕ್ಷದಿಂದ, ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಶಿವಶಂಕರಪ್ಪ ಮಲ್ಲಪ್ಪ ಗುರಡ್ಡಿಯವರು ಜನತಾ ಪಕ್ಷದಿಂದ ಮತ್ತು ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ಬಸನಗೌಡ ರುದ್ರಗೌಡ್ ಪಾಟೀಲರು ಜನತಾದಳದಿಂದ ಕಾಂಗ್ರೆಸ್ಸೇತರ ಅಭ್ಯರ್ಥಿಗಳಾಗಿ ಆಯ್ಕೆಯಾಗಿದ್ದಾರೆ. ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳರು ಮೊದಲ ಬಾರಿಗೆ ಭಾರತೀಯ ಜನತಾ ಪಕ್ಷದಿಂದ ಆಯ್ಕೆಯಾಗಿ ಅಟಲ್ ಬಿಹಾರಿ ವಾಜಪೇಯಿ ಮಂತ್ರಿಮಂಡಲದಲ್ಲಿ ಎರಡ್ ಸಾವಿರದ ಎರಡು ಎರಡ್ ಸಾವಿರದ ಮೂರರಲ್ಲಿ ರಾಜ್ಯ ಜವಳಿ ಸಚಿವ ಹಾಗೂ ಎರಡ್ ಸಾವಿರದ ಮೂರು ಎರಡ್ ಸಾವಿರದ ನಾಲ್ಕರಲ್ಲಿ ರಾಜ್ಯ ರೈಲ್ವೆ ಸಚಿವರಾಗಿದ್ದರು. ಎರಡ್ ಸಾವಿರದ ಒಂಬತ್ತು ಮತ್ತು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ರಮೇಶ್ ಚಂದಪ್ಪ ಜಿಗಜಿಣಗಿಯವರು ಭಾರತೀಯ ಜನತಾ ಪಕ್ಷದಿಂದ ಆಯ್ಕೆಯಾಗಿ ನರೇಂದ್ರ ಮೋದಿ ಮಂತ್ರಿಮಂಡಲದಲ್ಲಿ ಎರಡ್ ಸಾವಿರದ ಹದಿನಾರು ಎರಡ್ ಸಾವಿರದ ಹತ್ತೊಂಬತ್ತರವರೆಗೆ ಕುಡಿಯುವ ನೀರು ಮತ್ತು ನೈರ್ಮಲೀಕರಣ ಕೇಂದ್ರ ಮಂತ್ರಿಯಾಗಿದ್ದರು. ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಿಂದ ವಿಜಯಪುರ ಭಾರತೀಯ ಜನತಾ ಪಕ್ಷದ ಭದ್ರ ಕೋಟೆಯಾಗಿದೆ.
ವಿಜಯಪುರದ ರಾಜಕೀಯ ಇತಿಹಾಸ ಕಾಂಗ್ರೆಸ್ನ ಗೆಲುವಿನ ಮೇಲುಗೈಯನ್ನ ತೋರಿಸ್ತಾ ಇದೆ. ಇದು ಇತಿಹಾಸವಾಯಿತು. ಆದ್ರೆ ಈಗಿನ ಪ್ರಸ್ತುತ ರಾಜಕೀಯದ ಅಭ್ಯರ್ಥಿಗಳು ಯಾರು, ಇವರ ಆಸ್ತಿಯ ಗಳಿಕೆ ಏನು, ಇದೆಲ್ಲದರ ಡೀಟೇಲ್ಸ್ ಹೇಳ್ತೀನಿ ಒಂದು ಸಣ್ಣ ವಿರಾಮದ ನಂತರ.
ಅತ್ಯಂತ ಕಡಿಮೆ ಬೆಲೆಯಲ್ಲಿ ಭರ್ಜರಿ ಮಾರಾಟ ಕೇವಲ ನೂರ ಮೂವತ್ತು ರೂಪಾಯಿಯಲ್ಲಿ ಕಲ್ಕತ್ತಾ ಕಾಟನ್ ಚಾಯ್ಸ್ನಲ್ಲಿ ಮಾತ್ರ. ವಿಜಯಪುರ ನಗರದ ಗಣಪತಿ ಚೌಕ್ನಲ್ಲಿರುವ ಕಲ್ಕತ್ತಾ ಕಾಟನ್ ಚಾಯ್ಸ್ನಲ್ಲಿ ಕೇವಲ ನೂರ ಮೂವತ್ತು ರೂಪಾಯಿಗೆ ಎಲ್ಲ ವಯಸ್ಸಿನವರಿಗೂ ಗುಣಮಟ್ಟದ ಉಡುಪುಗಳು ಅತ್ಯಂತ ಕಡಿಮೆ ಬೆಲೆಯಾದ ನೂರ ಮೂವತ್ತು ರೂಪಾಯಿಗಳಲ್ಲಿ ಮೆಗಾ ಸೇಲ್ ಮತ್ತು ಧಮಾಕ ಸೇಲ್. ಲಭ್ಯವಿರುವ ಬಟ್ಟೆಗಳು ಪುರುಷರಿಗೆ shirt, T shirt, jeans pant, formal ಪ್ಯಾಂಟ್ಗಳು ಕೇವಲ ನೂರ ಮೂವತ್ತು ರೂಪಾಯಿಯಲ್ಲಿ ಲಭ್ಯ. ಮಹಿಳೆಯರಿಗಾದರೆ ಚೂಡಿದಾರ, ಟಾಪ್ಸ್, ಸಲ್ವಾರ್, ಧೋತಿ ಸೇರಿದಂತೆ ಇನ್ನಿತರ ಗೃಹ ಉಪಯೋಗಿ ಬಟ್ಟೆಗಳು ಕೇವಲ ನೂರ ಮೂವತ್ತು ರೂಪಾಯಿಗೆ ಲಭ್ಯ.
ವಿಜಯಪುರದ ಲೋಕಸಭಾ ಚುನಾವಣಾ ಅಭ್ಯರ್ಥಿಗಳಾದ ರಮೇಶ್ ಜಿಗಜಿಣಗಿ, ಸುನೀತಾ ಚೌಹಾಣ್ ಇವರೆಲ್ಲರ ಆಸ್ತಿಯ ವಿವರಗಳು ನಿಮ್ಗೆ ಗೊತ್ತಾ? ಗೊತ್ತಾದ್ರೆ ದಂಗಾಗಿ ಹೋಗ್ತೀರಾ. ಹಾಗಿದ್ರೆ ಇಲ್ಲಿ ನೋಡಿ. ಕೋಟ್ಯಾಧೀಶೆ ಸುನೀತಾ ದೇವಾನಂದ್ ಚೌಹಾಣ್ ಶೈಕ್ಷಣಿಕವಾಗಿ ಎಂಎ ಪಿಎಚ್ಡಿ ಪದವೀಧರರಾಗಿರುವ ಮೈತ್ರಿ ಅಭ್ಯರ್ಥಿ ಸುನೀತಾ ದೇವಾನಂದ್ ಚೌಹಾಣ್ ಆಸ್ತಿ ವಿವರ ಹೀಗಿದೆ. ಅಭ್ಯರ್ಥಿ ಹೆಸರು ಸುನೀತಾ ದೇವಾನಂದ್ ಚೌಹಾಣ್. ಸುನೀತಾ ದೇವಾನಂದ್ ಚೌಹಾಣ್ ಅವರು ನಲವತ್ತೊಂದು ಲಕ್ಷದ ನಲವತ್ತೊಂಬತ್ತು ಸಾವಿರದ ನಲವತ್ಮೂರು ರೂಪಾಯಿ ಚರಾಸ್ತಿ ಹಾಗೂ ಒಂದು ಕೋಟಿ ಇಪ್ಪತ್ತಾರು ಲಕ್ಷದ ಎಂಬತ್ತು ಸಾವಿರ ಸ್ಥಿರಾಸ್ತಿ ಸೇರಿ ಒಟ್ಟು ಒಂದು ಕೋಟಿ ಅರವತ್ತೆಂಟು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರದ ನಲವತ್ಮೂರು ರೂಪಾಯಿ ಆಸ್ತಿ ಹೊಂದಿದ್ದಾರೆ. ಸ್ವಂತ ಹೆಸರಿನಲ್ಲಿ ಎಂಟುನೂರ ಐವತ್ತು ಗ್ರಾಂ ಚಿನ್ನ, ಅಂದಾಜು ಮೌಲ್ಯ ಇಪ್ಪತ್ತೊಂದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ. ಹತ್ತು ಕೆಜಿ ಬೆಳ್ಳಿ, ಅಂದಾಜು ಮೌಲ್ಯ ನಾಲ್ಕು ಲಕ್ಷ ರೂಪಾಯಿ. ಪತಿ ಹೆಸರಿನಲ್ಲಿ ಐದುನೂರ ಐವತ್ತು ಗ್ರಾಂ ಚಿನ್ನ, ಅಂದಾಜು ಮೌಲ್ಯ ಹದಿಮೂರು ಲಕ್ಷದ ಎಪ್ಪತ್ತೈದು ಸಾವಿರ ರೂಪಾಯಿ. ಎಂಟು ಕೆಜಿ ಬೆಳ್ಳಿ, ಅಂದಾಜು ಮೌಲ್ಯ ಮೂರು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ. ಹಾಗೂ ಪತಿ ಹೆಸರಿನಲ್ಲಿ ಕೆವಿಜಿ ಬ್ಯಾಂಕ್ನಲ್ಲಿ ಇಪ್ಪತ್ನಾಲ್ಕು ಲಕ್ಷ, ಡಿಸಿಸಿ ಬ್ಯಾಂಕ್ನಲ್ಲಿ ನಲವತ್ತು ಲಕ್ಷ, ಎಚ್ಡಿಎಫ್ಸಿ ಬ್ಯಾಂಕ್ನಲ್ಲಿ ಐವತ್ತೇಳು ಲಕ್ಷದ ಎಂಬತ್ನಾಲ್ಕು ಸಾವಿರದ ಏಳ್ನೂರ ಹದಿಮೂರು ರೂಪಾಯಿ ಹೊಂದಿದ್ದಾರೆ. ಸ್ವಂತ ಹೆಸರಿನಲ್ಲಿ ಇಪ್ಪತ್ತು ಲಕ್ಷ ಮತ್ತು ಪತಿ ಹೆಸರಿನಲ್ಲಿ ಒಂದು ಕೋಟಿ ಇಪ್ಪತ್ತೊಂದು ಲಕ್ಷದ ಎಂಬತ್ನಾಲ್ಕು ಸಾವಿರದ ಏಳ್ನೂರ ಹದಿಮೂರು ರೂಪಾಯಿ ಸಾಲ ಹೊಂದಿದ್ದಾರೆ. Tata Nano car, Scooty, Tata Zest car ಹೊಂದಿರುವ ಚೌಹಾಣ್ ಬೂತ್ನಾಳದಲ್ಲಿ ಸ್ವಂತ ಹೆಸರಿನಲ್ಲಿ ಜಮೀನು ಹಾಗೂ ತಾಂಬಾದಲ್ಲಿ ಪತಿ ಹೆಸರಿನಲ್ಲಿ ಜಮೀನು ಹೊಂದಿದ್ದಾರೆ. ವಿಜಯಪುರ್ ಮಹಲ್ ಬಾಗಾಯತ್ನಲ್ಲಿ ಕೃಷಿಯೇತರ ಜಮೀನು ಹೊಂದಿದ್ದಾರೆ. ಇನ್ನು ಅರ್ಧ ಶತಕೋಟಿ ಒಡೆಯ ಜಿಗಜಿಣಗಿ.
ಕೇವಲ ಐದು ವರ್ಷಗಳಲ್ಲಿ ಕೇಂದ್ರ ಸಚಿವ ರಮೇಶ್ ಜಿಗಜಿಣಗಿ ಅಂದಾಜು ನಲವತ್ತು ಪಾಯಿಂಟ್ ಮೂರು ಎಂಟು ಕೋಟಿ ಆಸ್ತಿ ಹೆಚ್ಚಿಸಿಕೊಳ್ಳುವ ಮೂಲಕ ಅರ್ಧ ಶತಕೋಟಿ ಒಡೆಯರಾಗಿದ್ದಾರೆ. ಹೌದು, ಕಳೆದ ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಒಟ್ಟು ಹತ್ತು ಕೋಟಿ ಎರಡು ಲಕ್ಷದ ಐವತ್ತೆಂಟು ಸಾವಿರದ ಆರುನೂರ ಎಪ್ಪತ್ತು ರೂಪಾಯಿಗಳಷ್ಟಿದ್ದ ಜಿಗಜಿಣಗಿ ಆಸ್ತಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಐವತ್ತು ಕೋಟಿ ನಲವತ್ತೊಂದು ಲಕ್ಷದ ಇಪ್ಪತ್ತೆರಡು ಸಾವಿರದ ಒಂಬತ್ನೂರ ಎಂಬತ್ತೈದರಷ್ಟಾಗಿದೆ. ಈ ಮೂಲಕ ನಲವತ್ತು ಕೋಟಿ ಎಂಬತ್ತೆಂಟು ಲಕ್ಷದ ಅರವತ್ನಾಲ್ಕು ಸಾವಿರದ ಮೂರ್ನೂರ ಹದಿನೈದರಷ್ಟು ಆಸ್ತಿ ಮೌಲ್ಯ ಹೆಚ್ಚಾಗಿದೆ. ಪ್ರಧಾನಿ ಮೋದಿ ಸಂಪುಟದಲ್ಲಿ ರಾಜ್ಯ ಸಚಿವ ಸ್ಥಾನ ಪಡೆದ ಜಿಗಜಿಣಗಿ ಆಸ್ತಿ ಏಕಾಏಕಿ ಅರ್ಧ ಶತಕ ದಾಟಿದ್ದು ಸಹಜವಾಗಿಯೇ ಕುತೂಹಲ ಹೆಚ್ಚಿಸಿದೆ. ಐದು ವರ್ಷಗಳ ಹಿಂದೆ ಸ್ವಂತ ಹೆಸರಿನಲ್ಲಿ ಮೂವತ್ತು ಕೋಟಿ ಮೂವತ್ತೆರಡು ಸಾವಿರದ ಆರುನೂರ ಎಪ್ಪತ್ತರಷ್ಟಿದ್ದ ಚರಾಸ್ತಿ ಎರಡ್ ಸಾವಿರದ ಹತ್ತೊಂಬತ್ತರ ಒಳಗೆ ಮೂರು ಕೋಟಿ ಎಪ್ಪತ್ತೈದು ಲಕ್ಷದ ಎಪ್ಪತ್ತೆಂಟು ಸಾವಿರದ ಐದುನೂರ ಅರವತ್ತಾರರಷ್ಟಾಗಿದೆ. ಏಳು ಕೋಟಿ ಎರಡು ಲಕ್ಷದ ಇಪ್ಪತ್ತಾರು ಸಾವಿರರಷ್ಟು ಸ್ಥಿರಾಸ್ತಿ ಇದೀಗ ನಲವತ್ತಾರು ಕೋಟಿ ಅರವತ್ತೈದು ಲಕ್ಷದ ನಲವತ್ನಾಲ್ಕು ಸಾವಿರದ ನಾಲ್ಕುನೂರ ಹತ್ತೊಂಬತ್ತಕ್ಕೆ ತಲುಪಿದೆ. ಈ ಮೂಲಕ ಜಿಗಜಿಣಗಿ ಅವರು ಸ್ಥಿರಾಸ್ತಿ ಪ್ರಮಾಣ ಹೆಚ್ಚಿಸಿಕೊಂಡಿದ್ದಾರೆ. ಐದು ವರ್ಷದಲ್ಲಿ ಆಸ್ತಿ ಪ್ರಮಾಣ ಐದು ಪಟ್ಟು ಹೆಚ್ಚಾಗಿರುವುದು ಗೋಚರಿಸ್ತಾ ಇದೆ. ಒಟ್ಟು ಚರಾಸ್ತಿ ವಿವರ: ಸದ್ಯ ಕೈಯಲ್ಲಿ ಐವತ್ತೆರಡು ಸಾವಿರ ರೂಪಾಯಿ ನಗದು ಹೊಂದಿರುವ ಜಿಗಜಿಣಗಿ ಅವರು ವಿವಿಧ ಬ್ಯಾಂಕ್ನಲ್ಲಿ ಒಂದು ಕೋಟಿ ಹನ್ನೆರಡು ಲಕ್ಷದ ಇಪ್ಪತ್ತಾರು ಸಾವಿರ ರೂಪಾಯಿ ಠೇವಣಿ ಇರಿಸಿದ್ದಾರೆ. ಎರಡು ಕೋಟಿ ತೊಂಬತ್ತೈದು ಲಕ್ಷದ ಐವತ್ತೊಂಬತ್ತು ಸಾವಿರದ ನಾಲ್ಕುನೂರ ತೊಂಬತ್ನಾಲ್ಕು ರೂಪಾಯಿ ಮೌಲ್ಯದ ಹಂಪಿ ಹೆರಿಟೇಜ್ ವೈನ್ ಯಾರ್ಡ್ನ ಒಡೆತನ ಹೊಂದಿದ್ದಾರೆ. ಸಂಡ್ರಿ ಪರ್ಸನ್ ಡೆಸರ್ಟ್ ಕಂಪನಿಯಲ್ಲಿ ಐವತ್ತೊಂದು ಲಕ್ಷದ ಏಳು ಸಾವಿರದ ಎಂಟುನೂರ ಎಪ್ಪತ್ತೆರಡು ರೂಪಾಯಿ ಹಣ ತೊಡಗಿಸಿದ್ದಾರೆ. ಹದಿಮೂರು ಲಕ್ಷ ರೂಪಾಯಿ ಮೌಲ್ಯದ ಹುಂಡೈ ಕ್ರೆಟಾ ಕಾರ್, ಏಳು ತೊಲೆ ಚಿನ್ನ ಅಂದಾಜು ಮೊತ್ತ ಎರಡು ಲಕ್ಷದ ನಲವತ್ತೆಂಟು ಸಾವಿರ ರೂಪಾಯಿ, ಎರಡು ಕೆಜಿ ಬೆಳ್ಳಿ ಅಂದಾಜು ಮೊತ್ತ ಒಂದು ಲಕ್ಷ ಹದಿನಾರು ಸಾವಿರದ ಎರಡ್ನೂರು ರೂಪಾಯಿ, ಪೀಠೋಪಕರಣಗಳ ಅಂದಾಜು ಮೊತ್ತ ಒಂಬತ್ತು ಸಾವಿರ ರೂಪಾಯಿ ಸೇರಿ ಒಟ್ಟು ಮೂರು ಕೋಟಿ ಎಪ್ಪತ್ತೈದು ಲಕ್ಷದ ಎಪ್ಪತ್ತೆಂಟು ಸಾವಿರದ ಐದುನೂರ ಅರವತ್ತಾರು ರೂಪಾಯಿ ಚರಾಸ್ತಿ ಹೊಂದಿದ್ದಾರೆ. ಒಟ್ಟು ಸ್ಥಿರಾಸ್ತಿ ವಿವರ: ಭೂತ್ನಾಳ್ ಅಥರ್ಗಾ ಸೇರಿ ಒಂಬತ್ತು ಕಡೆ ಅರವತ್ತೆರಡು ಪಾಯಿಂಟ್ ಎರಡು ಏಳು ಎಕರೆ ಜಮೀನು ಹೊಂದಿದ್ದಾರೆ. ಅಥರ್ಗಾದ ಜಮೀನುಗಳು ಪಿತ್ರಾರ್ಜಿತವಾಗಿದ್ದು ಇನ್ನುಳಿದವು ಸ್ವಯಾರ್ಜಿತವಾಗಿವೆ. ಬೆಂಗಳೂರಿನಲ್ಲಿ ಮೂರು ಕೋಟಿ ಅರವತ್ನಾಲ್ಕು ಲಕ್ಷ ರೂಪಾಯಿ ಪ್ರಸ್ತುತ ಮಾರುಕಟ್ಟೆ ಬೆಲೆಯ ಮೌಲ್ಯದ ಎರಡ್ ಸಾವಿರದ ಎಂಟುನೂರು ಚದರ ಅಡಿ ವಿಸ್ತೀರ್ಣದ ಕಟ್ಟಡ ಹೊಂದಿದ್ದಾರೆ. ಒಟ್ಟು ನಲವತ್ತಾರು ಕೋಟಿ ಅರವತ್ತೈದು ಲಕ್ಷದ ನಲವತ್ನಾಲ್ಕು ಸಾವಿರದ ನಾಲ್ಕುನೂರ ಹತ್ತೊಂಬತ್ತು ರೂಪಾಯಿ ಮೌಲ್ಯದ ಸ್ಥಿರಾಸ್ತಿ ಹೊಂದಿದ್ದಾರೆ. Security deposit home Fiyaz Eats India ಬಾಡಿಗೆ ಮುಂಗಡ ಎರಡು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಹಾಗೂ security deposit market squid India ಸೇರಿ ಒಟ್ಟು ಜುಮ್ಲಾ ಹದಿನಾರು ಲಕ್ಷ ರೂಪಾಯಿ ಹೊಣೆಗಾರಿಕೆಗಳ ಜುಮ್ಲಾ ಹೊಂದಿದ್ದಾರೆ.
ಲೋಕಸಮರದಲ್ಲಿ ಅನುಭವಿ ರಾಜಕಾರಣಿ ವಿರುದ್ಧ ಮಹಿಳಾ ಅಸ್ತ್ರ, ಸೆಕೆಂಡ್ ಹ್ಯಾಟ್ರಿಕ್ಗೆ ಅವಕಾಶ. ಈ ಜಿಲ್ಲೆಯಲ್ಲಿ ನೇರವಾಗಿ ನಡೆಸುವ ರಾಜಕಾರಣಕ್ಕಿಂತ ತಂತ್ರಗಾರಿಕೆಯಿಂದ ನಡೆಸುವ ರಾಜಕಾರಣ ಹೆಚ್ಚಾಗಿ ಹೋಗಿದೆ. ಮೊದಲಿಗೆ ಕಾಂಗ್ರೆಸ್ನ ಭದ್ರಕೋಟೆಯಾಗಿದ್ದ ವಿಜಯಪುರ್ ಹಂತ ಹಂತವಾಗಿ ಬಿಜೆಪಿಯ ಕಮಲ ಅರಳಿಸಿದೆ. ಕಳೆದ ಎರಡು ಬಾರಿ ಗೆದ್ದು ಇದೀಗ ಮೂರನೇ ಬಾರಿಗೆ ಸೆಕೆಂಡ್ ಹ್ಯಾಟ್ರಿಕ್ ಬಾರಿಸಲು ಹೊರಟಿರುವ ಬಿಜೆಪಿ ಸಂಸದ ರಮೇಶ್ ಜಿಗಜಿಣಗಿ ವಿರುದ್ಧ ಮಹಿಳಾ ಮಣಿ ಸ್ಪರ್ಧಿಸ್ತಾ ಇದ್ದಾರೆ. ನಲವತ್ತು ವರ್ಷದ ಅನುಭವ ಹೊಂದಿರುವ ಜಿಗಜಿಣಗಿ ಎದುರು ನಿಂತಿರುವ ಮಹಿಳೆ ಮಹಿಳಾ ಅಭಿವೃದ್ಧಿ ಮಂತ್ರ ಪಠಿಸ್ತಾ ಇದ್ದಾರೆ. ಭಾರಿ ಅನುಭವಿ ಹಾಗೂ ಅನಾನುಭವಿ ನಡುವೆ ಫೈಟ್ ಹೇಗಿದೆ ನೋಡ್ಕೊಂಡ್ ಬನ್ನಿ.
ಬಿಜೆಪಿ ಬಿಜೆಪಿ ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ, ರಮೇಶ್ ಜಿಗಜಿಣಗಿ ಅವರಿಗೆ, ಮೋದಿ ಮೋದಿ. ಬೋಲೋ ಭಾರತ್ ಮಾತಾ ಕಿ.
ಕರ್ನಾಟಕ ಸಮ್ಮಿಶ್ರ ಸರ್ಕಾರದ.
ಮೊದಲ ಬಾರಿಗೆ ತೆನೆ ಹೊತ್ತ ಮಹಿಳೆಯಿಂದ ಸ್ಪರ್ಧೆ, ನಲವತ್ತು ವರ್ಷದ ರಾಜಕಾರಣಿ ಎದುರು ನಿಂತ ಮಹಿಳೆ. ಹೌದು, ಮೂರು ಬಾರಿ ಶಾಸಕ ಹಾಗೂ ಐದು ಬಾರಿ ಸಂಸದ ಆಗಿರುವ ರಮೇಶ್ ಜಿಗಜಿಣಗಿ ವಿರುದ್ಧ ಈ ಬಾರಿ ಮಹಿಳೆ ಸ್ಪರ್ಧೆಗೆ ಇಳಿದಿದ್ದಾಳೆ. ಮೊದಲ ಬಾರಿಗೆ ರಾಜಕೀಯ ಅಖಾಡಕ್ಕೆ ಇಳಿದಿರುವ ಮಹಿಳೆ ಜಿಲ್ಲೆಯ ಸಮಗ್ರ ಅಭಿವೃದ್ಧಿ ಜೊತೆಗೆ ಮಹಿಳಾ ಅಭಿವೃದ್ಧಿ ಮಂತ್ರ ಪಠಿಸ್ತಾ ಇದ್ದಾರೆ. ಬಿಜೆಪಿ ವಿರೋಧದ ಅಲೆಯಿದ್ದು ದೋಸ್ತಿ ಸರ್ಕಾರದ ಶ್ರಮದಿಂದ ಜಿಗಜಿಣಗಿ ಅವರನ್ನ ಸದೆ ಬಡಿಯಲು ರೆಡಿಯಾಗಿದ್ದೇವೆ ಎಂದು ಮೈತ್ರಿ ಸರ್ಕಾರದ ಅಭ್ಯರ್ಥಿ ಸುನೀತಾ ಚೌಹಾಣ್ ತಿಳಿಸಿದ್ದಾರೆ.
ಇವತ್ತು ನಾಮಿನೇಷನ್ ಕೊಟ್ಟಿದ್ದೀವಿ ರೀ. ಮತ್ತು ಬಹಿರಂಗ ನಾಮಿನೇಷನ್ ನಾಲ್ಕನೇ ತಾರೀಕಿಗೆ ಎಲ್ಲ ನಮ್ಮ ಕಾಂಗ್ರೆಸ್ ನಾಯಕರು ಮತ್ತು ಜೆ ಡಿ ಎಸ್ ನಾಯಕರುಗಳು ಕೂಡಿ, ಬಿಜಾಪುರ ಜಿಲ್ಲೆಯಲ್ಲಿ ಇರುವಂಥ ಎಲ್ಲ ನಾಯಕರುಗಳು ಕೂಡಿ ಒಂದು ಬಹಿರಂಗ ಸಭೆಯನ್ನು ಮಾಡಿಕೊಂಡು ಮುಂದಿನ ಚುನಾವಣೆಗೆ ಪೂರ್ವ ತಯಾರಿಯನ್ನು ಮಾಡಿಕೊಂಡು ಜಯಭೇರಿಯನ್ನು ಮಾಡಲಿಕ್ಕೆ ಸಿದ್ಧರಾಗಿದ್ದೇವೆ.
ಪ್ರಚಾರ ಯಾವ ಥರ ಮಾಡ್ತೀರಿ? ಕಡಿಮೆ ಇದೆ ಅವಧಿ.
ಕಡಿಮೆ ಅವಧಿ ಇದ್ರೂ ಕೂಡ ಪ್ರಚಾರ ಆಗ್ತದೆ, ನಾಳೆ ಗೊತ್ತಾಗುತ್ತೆ ನಾಲ್ಕನೇ ತಾರೀಕಿನ.
ನಿಮ್ಮ ಎದುರು ಸೀನಿಯರ್ ಅದಾರ ರಾಜಕಾರಣಿ ಬಿಜೆಪಿ ಅವರು.
ಅದು ಮುಂದಿನ ಸೀನಿಯರ್ ಜೂನಿಯರ್ ನಾವೇನು ನೋಡಿಲ್ಲ. ನಮ್ಮ ಪ್ರಚಾರ ಅಷ್ಟೇ.
ಯಾಕಂದ್ರೆ ನಲ್ವತ್ತು ವರ್ಷ ರಾಜ
ನಾವು ಗೆಲ್ಲಲಿಕ್ಕೆ ನಾವು ಹಾದಿಯನ್ನು ಮುನ್ನಡೀತಾ ಇದ್ದೀವಿ.
ಕಾಂಗ್ರೆಸ್ ನಾಯಕರು ಯಾರೂ ಬರ್ತಾ ಇಲ್ಲ ನಿಮ್ಮ ಪ್ರಚಾರಕ್ಕೆ ಅನ್ನೋದು ಆಂತರಿಕವಾಗಿ.
ಕಾಂಗ್ರೆಸ್ ನಾಯಕರುಗಳು ಎಲ್ಲರೂ ನಾಲ್ಕನೇ ತಾರೀಕು ಬರ್ತಾರೆ, ತಮಗೂ ಕೂಡ ಗೊತ್ತಾಗುತ್ತೆ.
Thank you.
ದೋಸ್ತಿ ಸರ್ಕಾರದಲ್ಲಿ ಸಾಕಷ್ಟು ಕಸರತ್ತಿನ ಬಳಿಕ ಪತ್ನಿಗೆ ಟಿಕೆಟ್ ಪಡೆದ ಶಾಸಕ ದೇವಾನಂದ್ ಚೌಹಾಣ್ ನಿರಂತರವಾಗಿ ಗೆಲುವಿಗೆ ಶ್ರಮ ವಹಿಸುತ್ತಿದ್ದಾರೆ. ಇದರ ಜೊತೆಗೆ ಕಾಂಗ್ರೆಸ್ನ ನಾಯಕರುಗಳು ಸಹ ಬೆಂಬಲ ಸೂಚಿಸ್ತಾ ಇದ್ದಾರೆ. ಆದರೆ ಇತ್ತ ರಮೇಶ್ ಜಿಗಜಿಣಗಿ ಅವರ ರಾಜಕೀಯದ ಅನುಭವದ ಮುಂದೆ ಇವರದ್ದೇನು ಆಟ ನಡೆಯೋದಿಲ್ಲ. ಯಾಕಂದ್ರೆ ನಲವತ್ತು ವರ್ಷದ ರಾಜಕಾರಣದಲ್ಲಿ ಮೂರು ಬಾರಿ ಶಾಸಕ, ರಾಜ್ಯ ಸರ್ಕಾರದಲ್ಲಿ ಮಂತ್ರಿ ಹಾಗೂ ಐದು ಬಾರಿ ಸಂಸದ ಮತ್ತು ಕೇಂದ್ರದಲ್ಲಿ ಮಂತ್ರಿಯಾಗಿದ್ದವರು ಜಿಗಜಿಣಗಿ. ವಿಜಯಪುರ ಕ್ಷೇತ್ರದಿಂದಲೇ ಮೂರು ಬಾರಿಗೆ ಗೆಲುವಿನ ನಗೆ ಬೀರಿ ಸೆಕೆಂಡ್ ಹ್ಯಾಟ್ರಿಕ್ ಬಾರಿಸಲು ಹೊರಟಿದ್ದಾರೆ ಜಿಗಜಿಣಗಿ. ಇನ್ನು ದೇವಾನಂದ್ ಚೌಹಾಣ್ ಅವರದ್ದು ಕುಟುಂಬ ರಾಜಕಾರಣ ನಡೀತಾ ಇದೆ. ನಾನು ಕುಟುಂಬ ರಾಜಕಾರಣದಿಂದ ದೂರ ಇದ್ದೇನೆ, ಹೀಗಾಗಿ ಜನತೆ ಕುಟುಂಬ ರಾಜಕಾರಣ ಒಪ್ಪುವುದಿಲ್ಲ. ಮೇಲಾಗಿ ಕಾಂಗ್ರೆಸ್ ಮತಗಳು ಜೆಡಿಎಸ್ಗೆ ಬರುವುದಿಲ್ಲ. ಪ್ರಧಾನಿ ನರೇಂದ್ರ ಮೋದಿ ಅವರು ಮಾಡಿದ ಅಭಿವೃದ್ಧಿ ಮಂತ್ರವೇ ನನ್ನನ್ನ ಮತ್ತೊಮ್ಮೆ ಸಂಸದನ್ನಾಗಿಸುತ್ತದೆ ಎಂದು ಭರವಸೆ ವ್ಯಕ್ತಪಡಿಸಿದ್ದಾರೆ.
ನಾವು ಯಾವಾಗಾದ್ರೂ ಜೆ ಡಿ ಎಸ್ನಲ್ಲಿರ್ತಕ್ಕಂಥ, ಜೆ ಡಿ ಯುನಲ್ಲಿರ್ತಕ್ಕಂಥ ಕಾರ್ಯಕರ್ತರು, ಜನ ನಾವು ಯಾರು ಅಂದ್ರೆ ಇಡೀ ಜೀವಮಾನ ಕಾಂಗ್ರೆಸ್ ವಿರೋಧ ಪಕ್ಷ, ಕಾಂಗ್ರೆಸ್ ಅನ್ನ ವಿರೋಧ ಮಾಡ್ಕೊಂಡು ಬಂದಿರತಕ್ಕಂಥ ಜನನ ಈಗೂ ಕೂಡ ಅಷ್ಟೇ. ಇದು ನಿಮ್ಮ ಗಮನದಲ್ಲಿರಲಿ. ಯಾವತ್ತೂ ಕೂಡ ಕಾಂಗ್ರೆಸ್ನವರು J D U J D S ಹಾಕೋದಿಲ್ಲ, J D U J D ಎಸ್ನವರು ಕಾಂಗ್ರೆಸ್ ಹಾಕೋದಿಲ್ಲ. ಇದು ಒಳಗುಟ್ಟ. ಇದು ಇದು ಯಾಕಂತಂದ್ರೆ ನೀವೆಲ್ಲ ಹೇಳ್ತೀರಿ, ಎಲ್ಲರೂ ಜನ ಹೇಳ್ತಾರ, ಅದು ಆಗ್ತದೆ ಇದು ಆಗ್ತದ, ಗೋಳ್ಗುಂಟ ಬೀಳ್ತದ, ಉಪ್ಲಿ ಬರ್ತದ, ಮೈ ಮೇಲೆ ಬೀಳ್ತದ, ಕಡೆಗೆ ಅದನ್ನೂ ಇಲ್ಲ ಅಂತಂದ್ರೆ ಮುಗುಲ್ ಮೈ ಮೇಲೆ ಬುರಿದು ಬೀಳ್ತಂತ ನೀವು ಹೇಳ್ತೀರಿ. ನಾನಂತೂ ಅದು ನಂಬೋದಿಲ್ಲ. ಆದ್ರೆ ಜನ ಆ ರೀತಿ ಇಲ್ಲ. ಜನರ ಅಭಿಪ್ರಾಯನೇ ಬೇರೆ ಇರ್ತದ, ನಮ್ಮ ಅಭಿಪ್ರಾಯನೇ ಬೇರೆ ಇರ್ತದೆ. ಯಾವತ್ತೂ ಕೂಡ ಜನತಾದಳದವರು ಕಾಂಗ್ರೆಸ್ ಕೋಟ್ ಹಾಕೋದಿಲ್ಲ, ಕಾಂಗ್ರೆಸ್ನವರು ಜನತಾದಳ ಕೋಟ್ ಹಾಕೋದು, ಇದು ಮಾತ್ರ ಸತ್ಯ. ನೋಡಿ, ನಾನಂತೂ ಭಾಳ ದೂರ ಅದೀನಪ್ಪ, ನಿಮ್ಮೆಲ್ಲರಿಗೂ ಗೊತ್ತದ. ತುಂಬ ರಾಜಕಾರಣ ಬಿಟ್ಟು ಭಾಳ ದೂರ ಅದೀನಿ. ಬಟ್ಟು ಜನರಿಗೆ ಬಿಡೋದು ಇದನ್ನು. ಜನರು ಅವ್ರ ಅಭಿಪ್ರಾಯ ನಿರ್ಣಯ ಏನು ಮಾಡ್ತಾರೋ ಜನ ಮಾಡ್ತಾರೆ, ಅದು ನಾವು ಹೇಳೋದು ಅಲ್ಲ. ಆದರೆ ಒಟ್ಟಾರೆ ಅದು ಆಗಬಾರ್ದು ಅಷ್ಟೆ. ನಮ್ಮ ಅವ್ರು ಹೇಳೋ ಕೆಲಸ ಏನು, ಅವನ ಹೆಂಡತಿ ನಿಂದ್ರ ಜನ ಭಾಳ ಕೆಲಸ ಮಾಡ್ಯಾನ ಅಂತ ಹೇಳ್ತಾನ ಅವ. ಹಿಂಗ್ಯಾಕೆ ಮಾಡ್ತೀರಿ ನೀವು? ವಿರೋಧ ಪಕ್ಷದವರು ಅವರು ನೀತಿಯಪ್ಪ, ನಾವೇನೂ ಕೆಲಸ ಮಾಡಿಲ್ಲ ಅಂತ ಹೇಳ್ತೇವ್ರು. ನಮ್ಮ ನೀತಿ ಏನು? ಅಲ್ಲಿ ಬರಪ್ಪ ಗಂಡು ಮಕ್ಕಳೇ ನೋಡ್ರಿ ನೀವು ಇದನ್ನು ಕೆಲಸ ಮಾಡಿದ ಅಂತ ಹೇಳೋದು ನೀತಿ ನಮ್ಮದು.
ಇಬ್ಬರು ಅಭ್ಯರ್ಥಿಗಳು ಏಪ್ರಿಲ್ ಎರಡರಂದು ಜಿಗಜಿಣಗಿ ಹಾಗೂ ಏಪ್ರಿಲ್ ನಾಲ್ಕರಂದು ಸುನೀತಾ ಚೌಹಾಣ್ ನಾಮಪತ್ರ ಸಲ್ಲಿಸಿ ತಮ್ಮ ಬಲ ಪ್ರದರ್ಶನ ಮಾಡಿದ್ದಾರೆ.
ಮೋದಿ ಬೋಲೋ ಈಶ್ವರಪ್ಪನವರಿಗೆ, ರಮೇಶ್ ಜಿಗಜಿಣಗಿ ಸಾಹೇಬರಿಗೆ, ರಮೇಶ್ ಜಿಗಜಿಣಗಿ ಸಾಹೇಬರಿಗೆ.
ಬಿಸಿಲ ನಾಡಿನ ವಿಜಯಪುರದಲ್ಲಿ ಈಗಿನ ಪ್ರಸ್ತುತ ರಾಜಕೀಯ ಅದೇನು ಕಾವಿನಂತೆ ಕಾಣಿಸ್ತಿಲ್ಲ. ಆದ್ರೆ ಇಲ್ಲಿ ಒಳಗೆ ಹತ್ತಿರುವ ಕಿಡಿ ಮಾತ್ರ ಸುಳ್ಳಲ್ಲ. ಬೂದಿ ಮುಚ್ಚಿದ ಕೆಂಡದಂತಿದೆ ಇಲ್ಲಿಯ ಪಕ್ಷದೊಳಗಿನ ಭಿನ್ನಾಭಿಪ್ರಾಯ. ಅದೇನು ಅಂತೀರಾ? ಸ್ಟೋರಿ ನೋಡ್ಕೊಂಡ್ ಬನ್ನಿ. ವಿಜಯಪುರ ಜಿಲ್ಲೆಯ ವಿಧಾನಸಭಾ ಕ್ಷೇತ್ರದ ಎಂಟು ಸ್ಥಾನದ ಪೈಕಿ ಮೂರು ಸ್ಥಾನವನ್ನ ಕಾಂಗ್ರೆಸ್ನ ಎಂಬಿ ಪಾಟೀಲ್, ಶಿವಾನಂದ್ ಪಾಟೀಲ್, ಯಶವಂತರಾಯಗೌಡ ಪಾಟೀಲ್ ಹಾಗೂ ಬಿಜೆಪಿಯ ಮೂರು ಸ್ಥಾನವನ್ನ ಬಸನಗೌಡ ಪಾಟೀಲ್ ಯತ್ನಾಳ್, ಸೋಮನಗೌಡ ಪಾಟೀಲ್ ಮತ್ತು ಎಎಸ್ ಪಾಟೀಲ್ ನಡಹಳ್ಳಿ, ಅದೇ ರೀತಿ ಜೆಡಿಎಸ್ನ ಎಂಸಿ ಮನಗೂಳಿ ಹಾಗೂ ದೇವಾನಂದ್ ಚೌಹಾಣ್ ಅವರು ಜನಪ್ರತಿನಿಧಿಗಳಾಗಿದ್ದಾರೆ. ತಲಾ ಮೂರು ಮೂರು ಎರಡರಂತೆ ಗೆಲುವು ಸಾಧಿಸಿರುವ ವಿಜಯಪುರದಲ್ಲಿ ಪಕ್ಷ ಪಕ್ಷದಲ್ಲಿ ವೈಷಮ್ಯವಿರದೆ ಪಕ್ಷದೊಳಗೆ ಕಿಡಿಗಳು ಹೊತ್ತಿಕೊಂಡಿವೆ. ಸಂಸದರು ಯಾವುದೇ ಕೆಲಸ ಮಾಡುತ್ತಿಲ್ಲ ಎಂಬುದು ಶಾಸಕರ ವರಸೆಯಾಗಿದೆ. ಜಿಗಜಿಣಗಿ ಅವರಿಗೆ ಕೇವಲ ಮೋದಿ ಅಲೆಯಲ್ಲಿ ಗೆಲುವು ಒಲಿಯುತ್ತಿದೆ ಎಂಬುದು ಇಲ್ಲಿಯವರ ವಾದ.
ಹಾಂ, ಅವ್ನು ಮೋದಿ ಮಾರಿ ನೋಡಿ ಹಾಕುದು. ಇವನು ಏನು ಮಾಡಿಲ್ಲ, ಇವ ಏನು ಬಿಜಾಪುರಕ್ಕೆ ಮಾಡಿಲ್ಲ ದಗದ. ಆದ್ರೆ ಮೋದಿ ಬಂದರೆ ದೇಶ ಉಳಿತದ, ಇಲ್ಲಾಂದ್ರೆ ಸತ್ಯನಾಶ ಆಕ್ಕದ.
ಪಕ್ಷದಲ್ಲಿಯ ಭಿನ್ನಾಭಿಪ್ರಾಯಗಳು ಹಲವು ಬಾರಿ ಸಾರ್ವಜನಿಕರ ಹಾಗೂ ಮಾಧ್ಯಮದವರ ಮುಂದೆ ಹೊರಬಿದ್ದಿದೆ. ಆದರೆ ಈ ಲೋಕಸಭಾ ಚುನಾವಣೆಯಲ್ಲಿ ಈ ಎಲ್ಲ ಭಿನ್ನಾಭಿಪ್ರಾಯಗಳು ಸರಿಹೋಗಿ ಮೋದಿ ಅವರ ಅಲೆಯಲ್ಲಿ ಮತ್ತೆ ಜಿಗಜಿಣಗಿ ಅವರು ಗೆಲುವಿನ ನಗೆ ಬೀರ್ತಾರೋ ಅಥವಾ ಕಾಂಗ್ರೆಸ್ ಮತ್ತು ಜೆಡಿಎಸ್ನ ಶಾಸಕರು ಒಟ್ಟಾರೆ ಬೆಂಬಲ ಸುನಿತಾ ಚೌಹಾಣ್ರನ್ನ ಕೈ ಹಿಡಿಯುತ್ತದೋ ಕಾದು ನೋಡಬೇಕಿದೆ. ಇದಿಷ್ಟು ವಿಜಯಪುರದ ರಾಜಕೀಯ ಚಿತ್ರಣ. ಬಿಸಿಲಿನ ನಾಡಲ್ಲಿ ಒಳಗೊಳಗೆ ಹತ್ತಿದ ಬೆಂಕಿಯ ಕಿಡಿ ಕೆಲವು ಬಾರಿ ಬೆಂಕಿ ಕಾರಿದ್ರೆ ಕೆಲವು ಬಾರಿ ಬೂದಿ ಮುಚ್ಚಿದ ಕೆಂಡದಂತೆ ಗೋಚರಿಸ್ತಾ ಇದೆ. ಈ ಕಾವಿನ ನಡುವೆ ಲೋಕಸಭಾ ಚುಕ್ಕಾಣಿ ಹಿಡುವವರ್ಯಾರು ಕಾದು ನೋಡಬೇಕಿದೆ. ಇದೇ ಈ ಹೊತ್ತಿನ ವಿಶೇಷ ಬಿಸಿಲಿನ ರಾಜಕಾರಣ. ಮತ್ತೊಂದು ವಿಶೇಷದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ G T V Kannada. ಇದು ಜಿ ಟಿವಿ ಕನ್ನಡದ ಕೊಡುಗೆ.